ಡಾಕ್ಟರ್ ಕೆ ಸುಧಾಕರ್ ಅವರು not a threat to the Congress, is a threat to the B J P. Covid ಅಲ್ಲಿ ಅಷ್ಟೆಲ್ಲ ಹಗರಣ ನಡೆದಿದ್ದಕ್ಕೆ ತಾನೇ ಮೊನ್ನೆ BJP ಗೆ ಜನ ಮ್ಯಾಂಡೇಟ್ ಕೊಡ್ಲಿಲ್ಲ. ಅದೇ ತಾನೇ ದೊಡ್ಡ ಹಗರಣ. ನಾ ನಲವತ್ತೈದು ರೂಪಾಯಿ ಮಾಸ್ಕ್ ನಾನ್ನೂರ ತೊಂಬತ್ತೈದು ರೂಪಾಯಿ ಪರ್ಚೇಸ್ ಮಾಡಿದ್ದಾನೆ. ಹುಡುಕಿ ಸರ್, ಐನೂರು ರೂಪಾಯಿ ಮಾಸ್ಕ್ ಯಾವ್ದಾದ್ರು ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೇನಾ? ಯಾವ ಸರ್ ನೀವು ಹಾಕ್ದೇ ಇರೋ ಮಾಸ್ಕ್, ನಾವು ಹಾಕ್ದೇ ಇರೋ mask sir? Four ninety rupees ಇದೆ ಮಾಸ್ಕ್ ರೇಟ್. ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ಮಾಸ್ಕ್ ಕೊಟ್ರ ಸರ್? ಸರ್ ನಾನು ಬಾಯಿಂದ ಮಾತಾಡ್ತಿರೋ it's a fact. ಇದು ನಾನು ಹೇಳಿದ್ದಲ್ಲ, ಯತ್ನಾಳ್ ಸಾಹೇಬ್ ಹೇಳಿದ್ದು, ಅವ್ರ ಪಕ್ಷದವ್ರೆ. ವಿಶ್ವನಾಥ್ ಅವರು, ವಿಶ್ವನಾಥ್ ಸರ್ ನಿನ್ನೆ ಇಲ್ಲ ಮೊನ್ನೆ ಪ್ರೆಸ್ ಮೀಟ್ ಮಾಡಿ ಸುಧಾಕರ್ ಹೆಸರನ್ನ ನೋಟ್ ಕೇಳಲ್ಲ, ಆತ ಏನ್ ಮಾಡಿದಾನೆ ಅಂತ ಕೇಳಲಿ, ಪ್ರಧಾನಿಗಳ ಹೆಸರಲ್ಲಿ ಓಟ್ ಕೇಳ್ತೀನಿ ಅಂದ್ರು. ಈ ದೇಶದ ಪ್ರಧಾನಿಗಳ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ನಾನು ಯಾವತ್ತೂ ಅವ್ರ ಬಗ್ಗೆ ಮಾತಾಡಿಲ್ಲ, ಮಾತಾಡೋಷ್ಟು ಅರ್ಹತೆನೂ ನನಗಿಲ್ಲ. ನಾವಿನ್ನ ರಾಜಕಾರಣದಲ್ಲಿ ಹೊಸಬ್ರು. ನನ್ನ ಫೈಟ್ ಏನಿದ್ರು ಇಂಥ ಭ್ರಷ್ಟರ ವಿರುದ್ಧ. ಕೇಸ್ ಹಾಕ್ಸ್ತೀರಾ ಸರ್? ಹಾಕ್ಸಿ. I T ಬಿಡ್ತೀರಾ ಸರ್? ನಾನು ರೆಡಿಯಾಗಿದ್ದೀನಿ ಸರ್. ನೀವು ಯಾವತ್ತೋ ಒಂದಿನ ಕಳಿಸ್ತೀರಾ ಅಂತ ನನಗೆ ಗೊತ್ತು. ಇ ಡಿ ಕಳಿಸ್ತೀರಾ ಸರ್? ಕಳಿಸಿ ಸರ್, ಏನಿದೆ? ಹರಾಜ್ ಮಾಡಿಸ್ತೀರಾ? I don't care doctor K Sudhakar. ನನಗೆ ಗೊತ್ತು ನೀವು ಎಂಥ ಕ್ರಿಮಿನಲ್ ಐಡಿಯಾಲಜಿ ಗೊತ್ತು. ನಿಮ್ಮನ್ನು ಸೋಲ್ಸಿದ್ದೀನಿ ಅಂದ್ರೆ ನಾನು ಸ್ವಲ್ಪ ಬುದ್ಧಿವಂತ ಅಲ್ವಾ ಸರ್? ನಾನು ಸ್ವಲ್ಪ ಟ್ಯಾಲೆಂಟ್ ಇರುತ್ತಲ್ಲ ಸರ್? ನಿಮ್ಮ ಕುತಂತ್ರಗಳೇನು ಅಂತ ನನಗೆ ಗೊತ್ತಿರುತ್ತಲ್ಲ ಸರ್? ಸುಧಾಕರ್ ಸೋಲೋದೇ ಇಲ್ಲ ಅಂತಿದ್ರು, ಯಾರು ಬಂದ್ರು ಸುಧಾಕರ್ನ ಸೋಲ್ಸಕ್ಕಾಗಲ್ಲ ಅಂತಿದ್ರು. ಒಬ್ಬ ಕಾಮನ್ ಮ್ಯಾನ್ ಬಂದು ಹೆಂಗ್ ಸೋಲಿಸ್ದೆ ಸರ್? ಅಂದ್ರೆ ನಿಮ್ಗಿಂತ ಡಿಫ್ರೆಂಟ್ ಆಗಿ ಯೋಚನೆ ಮಾಡಿದ್ದಕ್ಕೆ ತಾನೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಜನತೆಗೆ ಕೈ ಮುಗಿದು ಕೇಳ್ತೀನಿ, ಡಾಕ್ಟರ್ ಕೆ ಸುಧಾಕರ್ ಓಟ್ ಹಾಕ್ಬೇಡಿ. ಪ್ರಜಾಪ್ರಭುತ್ವಕ್ಕೆ ಅವರು ಮಾರಕ, ಕಾಮನ್ ಮ್ಯಾನ್ಗೆ ಟ್ರಬಲ್ ಕೊಡ್ತಾರೆ. ಅವ್ರು ಹೇಳ್ತಾರೆ ಒಂದು ರೂಪಾಯಿ ಲಂಚ ತಗೊಂಡಿಲ್ಲ ಅಂತ. ನಾಳೆ ನಾನು ನಂಬಿರೋ ದೇವರು ನಂದಿಯ ಭೋಗನಂದೀಶ್ವರ ಟೆಂಪಲ್. ನಾನು ಕಳೆದ ಹತ್ತು ತಿಂಗಳಲ್ಲಿ ಕ್ಲೀನ್ ಅಡ್ಮಿನಿಸ್ಟ್ರೇಷನ್ ಕೊಟ್ಟಿದ್ದೀನಿ. ಯಾವನ ಹತ್ರನೂ ಒಂದು ರೂಪಾಯಿ ಚಾಚಿಲ್ಲ, ಕೈ ಚಾಚಿಲ್ಲ ಅಂತ ನಾನು ಪ್ರಮಾಣ ಮಾಡಕ್ ನಾಳೆ ರೆಡಿ ಇದ್ದೀನಿ ನಂದಿ ದೇವಸ್ಥಾನದಲ್ಲಿ. ಅವರು ಕೋವಿಡ್ ಟೈಮಲ್ಲಿ ಒಂದ್ ರೂಪಾಯಿ ಮುಟ್ಟಿಲ್ಲ, ಹಗರಣ ನಡೆದಿಲ್ಲ ಅಂತ ನಾಳೆ ಅವ್ರು ಪ್ರಮಾಣ ಮಾಡಕ್ ರೆಡಿ ಇದ್ದಾರಾ? ಅವ್ರು ಬಂದು ಪ್ರಮಾಣ ಮಾಡ್ಲಿ, ಅವ್ರ ಬಗ್ಗೆ ನಾನು ಮಾತಾಡೋದು ನಿಲ್ಸ್ಬಿಡ್ತೀನಿ.
ನೀವು ಪ್ರಾಮಾಣಿಕರಾದ್ರೆ ಬನ್ನಿ ಈಗ. ಅಂಡ್ ನನ್ನ ಮಾಧ್ಯಮ ಸ್ನೇಹಿತರಿಗೂ ಹೇಳ್ತೀನಿ, I am ready to declare my assets in front of media. Well, Sudhakar have a guts to declare his assets. Source ಹೇಳ್ಬೇಕು. ಈಗ ಕೇಳಿ ನೀವು ಪ್ರಶ್ನೆ, ಬೈದು ಬಿಡ್ತಾರೆ, ಅಯೋಗ್ಯ ಅಂತಾರೆ. ಅವ್ರು ಹೇಳ್ತಾರೆ ನಾನು ಅಯೋಗ್ಯರ ಬಗ್ಗೆ ಮಾತಾಡಲ್ಲ ಅಂತ. ಸುಧಾಕರ್, ನಾನು ಅಯೋಗ್ಯರ ಬಗ್ಗೆ ಮಾತಾಡ್ತೀನಿ, ನೀವು ಮಾತಾಡಲ್ವೇನ? ನಮ್ಗೆ ಅಯೋಗ್ಯರ ಬಗ್ಗೆ ಮಾತಾಡೋ ಅಭ್ಯಾಸ. ಮತ್ತೆ ವಿಚಾರಕ್ಕೆ ಬಂದಾಗ ಸುಧಾಕರ್ ಅವರು ಆಲ್ರೆಡಿ ಲೈವ್ ಸ್ಟ್ರೀಮಲ್ಲಿ ಇರ್ತಾರೆ, ಯಾರು ನೋಡದೇ ಇದ್ರು ಅವ್ರು ನೋಡ್ತಾ ಇರ್ತಾರೆ. ಯಾಕಂದ್ರೆ ಯಾವುದೋ ಒಂದು ಗ್ರೂಪಲ್ಲಿ ಅವ್ರು ನೋಡ್ತಾ ಇರ್ತಾರೆ, ನನಗೆ ಗೊತ್ತು. ಅಖಾಡಕ್ಕೆ ಬಂದಿದ್ದಕ್ಕೆ thanks sir. But ಅವರು ಅವರೇ ಹೇಳ್ಕೊಂಡಿದ್ದಾರೆ, ಜ್ಯೋತಿಷ್ಯಗಳು ಹೇಳಿದಾರೆ ಅಂತ, ಇನ್ನೂ ಮೂರು ಸಲ ಸೋಲ್ಬೇಕಂತೆ ಅವರು. ಇವಾಗ ಒಂದ್ಸಲ, ನನ್ನ ಮೇಲೆ ಇನ್ನೆರಡು ಸಲ ಸರ್, ಅಷ್ಟೇನಾ? ಅಂದ್ರೆ ಅವ್ರ ಜಾತಕದಲ್ಲೇ ಆಗಿದೆ. ನಮ್ಮೂರಲ್ಲಿ ಮಾತಾಡ್ತಾರಪ್ಪ ಇದು, ನನ್ನ ಮತ್ತೆ ಎಲ್ಲ ಬೈಬೇಡಿ. ಈಗ ಯೂಟ್ಯೂಬಲ್ಲಿ ನಾಲ್ಕೊಂಡು ಹೊಡಿತಾರೆ, ಅವನು ಬಾಯಿಗೆ ಬಂದಾಗ ಅಬ್ಬಬ್ಬಬ್ಬ ಅಬ್ಬಬ್ಬ. ನನ್ನ ಸ್ನೇಹಿತರು ಕೇಳಿದ್ರು, ಏ ಪ್ರದೀಪ ಹಂಗೆಲ್ಲ ಕೆಟ್ಟದಾಗ ಟ್ರಾಲ್ ಮಾಡ್ತಾರೆ, ಕೆಟ್ಟದಾಗ ಬೈತಾರೆ, ನಿನಗೇನು ಅನ್ಸಲ್ವಾ? ನೋಡಪ್ಪ, ರಾಜಕೀಯಕ್ಕೆ ಬಂದ ಮೇಲೆ ಪರ್ಸ್ನಲ್ ಟಾರ್ಗೆಟ್ಸ್ ಇರುತ್ತೆ, ಅಟ್ಯಾಕ್ಸ್ ಇರುತ್ತೆ, ಎಫ್ I hours ಇರುತ್ತೆ, ಕುತಂತ್ರ ಇರುತ್ತೆ, ಕಾಲು ಎಳೀತಾರೆ, ಬೆನ್ನು ಚೂರಿ ಹಾಕ್ತಾರೆ. ಇದೆಲ್ಲ ಗೊತ್ತಿದ್ದೇ ರಾಜಕೀಯಕ್ಕೆ ಬಂದಿದ್ದು. ಇದೆಲ್ಲ ಆಗಲ್ಲ ಅಂದ್ರೆ ತೆಪ್ಪಗೆ ನಾನು ಚಾಕ್ ಪೀಸ್ ಇಟ್ಕೊಂಡು ಪಾಠ ಮಾಡಿಕೊಂಡು ಒಂದು ಮೋಟಿವೇಶನಲ್ ವೀಡಿಯೋಸ್ ಬಿಟ್ಕೊಂಡು ಮೊನ್ನೆ ಬಿಗ್ ಬಾಸ್ಗೆ ಹೋದಂಗೆ ಯಾವ್ದಾದ್ರು ಒಂದು ಶೋಸ್ಗೆ ಹೋಗಿ ಬರ್ತಾ ಇದ್ದೆ. ಬಟ್ ಎನಿ how, ಇದು ಡಾಕ್ಟರ್ ಕೆ ಸುಧಾಕರ್ ಅವರ ಅಧ್ಯಾಯ. ಇನ್ನು ಒಂದು ತಿಂಗಳು ನನಗೂ ಸುಧಾಕರ್ಗೂ ನಿರಂತರವಾದ ನಾನ್ ಸ್ಟಾಪ್ ಯುದ್ಧ ನಡೆದೇ ನಡೆಯುತ್ತೆ. ನಾವು ಗೆದ್ದೇ ಗೆಲ್ತೀವಿ. Congress ಪಕ್ಷನ ಚಿಕ್ಕಬಳ್ಳಾಪುರದಲ್ಲಿ, ಕರ್ನಾಟಕದಲ್ಲಿ ಗೆಲ್ಸ್ತಿರ್ತೀವಿ. ನಾನು ಚಿಕ್ಕಬಳ್ಳಾಪುರ ಲೋಕಸಭೆಗೆ ಆನ್ಸರಬಲ್ ಆಗಿರೋದ್ರಿಂದ ಹುಕ್ ಆರ್ ಕ್ರುಕ್ ಲೋಕಸಭೆ ರಿಸಲ್ಟ್ ಬರೋವರೆಗೂ ಹಗಲಿರುಳು ಶ್ರಮಿಸಿ ನಮ್ಮ ಪಕ್ಷದ ಅಭ್ಯರ್ಥಿ ಯಾರಾದ್ರೆ ಅವ್ರನ್ನ ಗೆಲ್ಲಿಸ್ತೀವಿ. ಈಗ BJP ಸರ್ಕಾರದ ಬಗ್ಗೆ ಮಾತಾಡುವಾಗ ಕೆ ಎಸ್ ಈಶ್ವರಪ್ಪ ಸಾಹೇಬರು ಹಿರಿಯರಿದ್ದಾರೆ. ಅವ್ರು ಗೀತಕ್ಕ ಅವ್ರ ಬಗ್ಗೆ ಒಂದು ಮಾತು ಹೇಳಿದ್ರು. ಈಶ್ವರಪ್ಪ ಸರ್, ನಿಮ್ಮನ್ನು ಯಾವತ್ತೂ ನಾಯಕ ಅಂತ BJP ಪಕ್ಷ ನಿಮ್ಮನ್ನು ಒಪ್ಕೊಂಡೇ ಇರಲಿಲ್ಲ ಸರ್. ನಿಮ್ಮನ್ನು ಸಪೋಸ್ ಒಪ್ಕೊಂಡಿದ್ದಿದ್ರೆ ನಾಯಕ ಅಥವಾ ಬ್ಯಾಕ್ವರ್ಡ್ ಕಮ್ಯುನಿಟಿ ಲೀಡರ್ ಅಂತ ನಿಮ್ಮನ್ನ BJP ಒಪ್ಕೊಂಡಿದ್ದಿದ್ರೆ ನಿಮಗೆ ಟಿಕೆಟ್ ತಪ್ಪಿಸ್ತಿರ್ಲಿಲ್ಲ ಸರ್. ನಿಮ್ಮ ಮಗನಿಗೆ ಟಿಕೆಟ್ ತಪ್ಪಿಸ್ತಿರ್ಲಿಲ್ಲ ಸರ್. ನಿಮ್ಮ ಪಕ್ಷನೇ ನೀವು ಲೀಡರ್ ಅಂತ ಒಪ್ಕೊಂಡಿರ್ಲಿಲ್ಲ, ಅದಕ್ಕೆ ನೀವು ಫೇಸ್ ಮಾಡ್ತಿದ್ದೀರಾ ಪ್ರಾಬ್ಲಮ್.
ನಿಮ್ಮ ತಪ್ಪಲ್ಲ ಸರ್. ಇವತ್ತು ನೀವು ನಿಮ್ಮ ಪಕ್ಷದವ್ರನ್ನ ಮಾತಾಡಿ ಸರ್, ನಮ್ಮ ಗೀತಕ್ಕ ಬಗ್ಗೆ ದಯವಿಟ್ಟು ಮಾತಾಡಬೇಡಿ ಸರ್, ಪ್ಲೀಸ್ ಬಾಯಿ ಮುಚ್ಕೊಳ್ಳಿ ಸರ್, ನನ್ನ ರಿಕ್ವೆಸ್ಟ್. ನೆಕ್ಸ್ಟು ಬಿ ಜೆ ಪಿಯವರು ಎರ್ರಾ ಬೆರ್ರಿ ಬಿಲ್ಡಪ್ ಕೊಡ್ತಿದ್ದಾರೆ. ಇಂಡಿಯಾದಲ್ಲಿ I I T ತಂದಿದ್ದು Congress, ಏಮ್ಸ್ ತಂದಿದ್ದು Congress, ನಿಮ್ಮೂರಲ್ಲಿರ್ತಕ್ಕಂಥ ರೋಡು, ಗ್ರಾಮ ಪಂಚಾಯತಿ ಕಚೇರಿ, ಸರ್ಕಾರಿ ಹಾಸ್ಪಿಟಲ್, ಸರ್ಕಾರಿ ಶಾಲೆಗಳು ಕಟ್ಟಿದ್ದು Congress. ನಮ್ಮ ಪಕ್ಷ ಕಷ್ಟಪಟ್ಟು ರೋಡ್ ಹಾಕಿ ಬಿಲ್ಡಿಂಗ್ ಕಟ್ಟದೆ ಅವ್ರು ಲಾಸ್ಟ್ ಅಲ್ಲಿ ಫಾಲ್ ಸೀಲಿಂಗ್ ಆಗ್ಬಿಟ್ಟು ಬಿಲ್ಡಪ್ ಕೊಟ್ರೆ, ಏನೋ ಹತ್ತು ವರ್ಷದಲ್ಲಿ ಇವರೇ ಮಾಡ್ದಂಗೆ ಆಟ ಆಡ್ಬಿಟ್ರೆ, ಆ ಲೆಕ್ಕಕ್ಕೆ ಎಪ್ಪತ್ತೆಪ್ಪತ್ತೈದು ವರ್ಷದಲ್ಲಿ ನಾವೇನೂ ಮಾಡಿಲ್ವಾ? ದೊಡ್ಡ ದೊಡ್ಡ ಯೋಜನೆಗಳನ್ನ ತಂದವ್ರು ಯಾರು? ಅವತ್ತು BJP ಪಕ್ಷದ ಹಿರಿಯರಾದ ಅಟಲ್ ಬಿಹಾರಿ ವಾಜಪೇಯಿ ಅವರು ನಮ್ಮ ಇಂದಿರಾ ಗಾಂಧಿ ಅವ್ರನ್ನ ದುರ್ಗೆ ಅಂತ ಹೊಗಳಿದ್ರು. ನಾವು ಪಕ್ಷ ಏನೂ ಮಾಡಿಲ್ಲ. ಒಂದು ಎಕ್ಸಾಂಪಲ್ ಹೇಳ್ತೀನಿ. ಇವತ್ತು BJP ಅವರು ಹೇಳ್ತಾರೆ ಅಚ್ಚೇ ದಿನ್ ಅಂತ. ಅವ್ರು ಹೇಳ್ತಾರೆ, ನಾವು ಟೂ ತೌಸಂಡ್ ತರ್ಟೀನ್ ಅಲ್ಲಿ ನಿರ್ಮಲ್ ಭಾರತ್ ಅಭಿಯಾನ್ ಅಂತ ನಮ್ಮ ಯು ಪಿ ಎ ಟೂ ತಂದ್ರೆ BJP ಅವರು ಅದನ್ನ ಸ್ವಚ್ಛ ಭಾರತ್ ಮಿಷನ್ ಅಂತಾರೆ. ಆ ಸ್ವಚ್ಛ ಭಾರತ ಮಿಷನ್ ಮರುನಾಮಕರಣ ಸರ್. ಟೂ ತೌಸಂಡ್ ತರ್ಟೀನ್ ಅಲ್ಲಿ ನಿರ್ಮಲ್ ಭಾರತ್ ಅಭಿಯಾನ್ ನಾವು ತಂದಿದ್ದು. ಪ್ಲೀಸ್ ಗೂಗಲ್ ಸರ್ಚ್ ಮಾಡಿ. ನಾವು ಟೂ ತೌಸಂಡ್ ಲೆವೆನ್ ಅಲ್ಲಿ ನ್ಯಾಷನಲ್ ಮ್ಯಾನುಫ್ಯಾಕ್ಚರಿಂಗ್ ಪಾಲಿಸಿ ತಂದ್ರೆ ಇವರು ಅದಕ್ಕೆ ಹೆಸರು ಚೇಂಜ್ ಮಾಡಿಬಿಟ್ಟು ಮೇಕ್ ಇನ್ ಇಂಡಿಯಾ ಅಂತಾರೆ. ನಾವು ಟೂ ತೌಸಂಡ್ ಟೆನ್ ಅಲ್ಲಿ ಇಂದಿರಾ ಗಾಂಧಿ ಮಾತೃವ ಸಹಯೋಗ ಯೋಜನಾ ತಂದ್ರೆ ಇವರು ಪ್ರಧಾನಮಂತ್ರಿ ಮಾತೃ ವಂದನಾ ಯೋಜನಾ ಅಂತಾರೆ. ನಾವು ಸ್ವಾವಲಂಬನ್ ಯೋಜನಾ ಅಂತ ಟೂ ತೌಸಂಡ್ ಟೆನ್ ಅಲ್ಲಿ ತಂದ್ರೆ ಇವರು ಅಟಲ್ ಪೆನ್ಷನ್ ಯೋಜನಾ ಅಂತಾರೆ. ಸರ್, ಇದೆಲ್ಲ ಗೂಗಲ್ ಅಲ್ಲಿ ಇದೆ, it's a fact. ನಾನು ಯಾವುದು ನಾನು ಅಧ್ಯಯನ ಮಾಡ್ಕೊಂಡ್ ಬಂದೇ ಮಾತಾಡ್ತಿರೋದು. ನಾವು ರಾಜೀವ್ ಆವಾಸ್ ಯೋಜನಾ ಅಂತ ನಾವಿಟ್ಟಿದ್ರೆ ಇವರು Sardar Patel National Mission for Urban Housing ಅಂತಾರೆ. ನ್ಯಾಷನಲ್ ಗರ್ಲ್ ಚೈಲ್ಡ್ ಪ್ರೋಗ್ರಾಮ್ ಅಂತ ನಾವು ತಂದ್ರೆ ಟೂ ತೌಸಂಡ್ ಏಟ್ ಅಲ್ಲಿ ಇವರು ಅದನ್ನ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತಾರೆ. ನಾವು ಜನ ಔಷಧಿ ಕೇಂದ್ರ ಅಂತ ನಾವು ಟೂ ತೌಸಂಡ್ ಏಟ್ ಅಲ್ಲೇ ಯು ಪಿ ಎ ಒನ್ ಅಲ್ಲಿ ತಂದ್ರೆ ಇವರು ಅದನ್ನ ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಯೋಜನಾ ಅಂತಾರೆ. ನಾವು ನ್ಯಾಷನಲ್ ಇ ಗವರ್ನೆನ್ಸ್ ಪ್ಲಾನ್ ಅಂತ ಟೂ ತೌಸಂಡ್ ಸಿಕ್ಸ್ ಅಲ್ಲಿ ತಂದ್ರೆ ಇವರು ಡಿಜಿಟಲ್ ಇಂಡಿಯಾ ಅಂತಾರೆ. ಎಲ್ಲ ನೋಡಿ ನಾವು ತಂದಿರೋ ಕಾರ್ಯಕ್ರಮಗಳು. ಅರವತ್ತು ಲಕ್ಷ ಸ್ಮಾಲ್ ಅಂಡ್ ಮೈಕ್ರೋ ಇಂಡಸ್ಟ್ರೀಸ್ ಇವತ್ತು ಮುಚ್ಚಾಕಿದ್ರು. ಹನ್ನೆರಡು ಕೋಟಿ ಜನ ಅನ್ಎಂಪ್ಲಾಯ್ಸ್ ಆಗಿದ್ದಾರೆ. Gas cylinder, petrol, diesel, dollar ಇಂದ ರುಪಿ ರೇಟು ಎಲ್ಲ ಡಿಸ್ಟರ್ಬ್ ಆಗಿದೆ. ಬರ ಪರಿಹಾರದಲ್ಲಿ ನಾವು ಕೊಡೋ ದುಡ್ಡು ಇವ್ರು ಕೊಡ್ತಾ ಇಲ್ಲ. ನಾನು BJP ಯ ಎಲ್ಲ ಲೋಕಸಭೆ ಅಭ್ಯರ್ಥಿಗಳಿಗೆ ಹೇಳ್ತೀನಿ, ಫ್ಯಾಕ್ಟ್ಸ್ ಇಟ್ಕೊಂಡು ಮಾತಾಡಿ ಸರ್. ಈಗ ಏನಾದರೂ ನೀವು ಹೋಗಿ ಪ್ರದೀಪ್ ಈಶ್ವರಿಗೆ ಮಾತಾಡಿದ್ರು ಅಂದ್ರೆ ಒಂದು ನಾಲ್ಕೈದು ಪದ ಸೇರಿಸಿ ಬೈದಾಕ್ತಾರೆ ನನ್ನ. ಐಡಿಯಾಲಜಿಕಲ್ ಫೈಟ್ ಆಗಬೇಕು ಸರ್. ನಾನು ಮೈಸೂರು ಎಂ ಪಿ ಪ್ರತಾಪ್ ಸಿಂಹನ, ತೇಜಸ್ವಿ ಸೂರ್ಯನ, ಅನಂತ್ ಕುಮಾರ್ ಹೆಗಡೆ ಅವ್ರನ್ನ ಎಲ್ಲರನ್ನೂ ಚರ್ಚೆಗೆ ಕರೆದೆ. ಚರ್ಚೆಗೆ ಕರೆದ್ರೆ ಚರ್ಚೆಗೂ ಬರಲಿಲ್ಲ, ಅಭ್ಯರ್ಥಿನೂ ಆಗಲಿಲ್ಲ.
ಶೇಪು ಇಲ್ಲ.
ಡಿಫೆಂಡ್ ಮಾಡ್ಕೋಬೇಕಲ್ಲ ಸರ್. ನಾನೆಲ್ಲ ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಜನತೆಗೆ ರಿಕ್ವೆಸ್ಟ್ ಮಾಡ್ತೀನಿ, ಅಪ್ಪ ಅಮ್ಮ ಇಲ್ದರ ಹುಡುಗನಿಗೆ ಆಶೀರ್ವಾದ ಮಾಡಿದ್ದೀರಾ. ನಾನು ನಮಸ್ತೆ ಚಿಕ್ಕಬಳ್ಳಾಪುರ ಅಂತ ಮನೆ ಮನೆಗೂ ಬಂದು ಇವತ್ತು ಒಂದು ಹದಿನೈದು ಹದಿನಾರು ಸಾವಿರ ಜನ ತಲುಪಿದ್ದೀನಿ. ವಾರಕ್ಕೆ ಎರಡು ದಿನ, ಮೂರು ದಿನ, ಒಂದೊಂದು ಸಲ ನಾಲ್ಕು ದಿನ, ಬೆಳಗ್ಗೆ ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಪ್ರತಿ ಮನೆ ಹೊಸ್ತಲ ಹತ್ರ ಹೋಗಿ ನಿಂತ್ಕೊಂಡು ಕೈ ಮುಗಿದು, ಅಕ್ಕ ಸರ್ಕಾರದಿಂದ ಏನಾದರೂ ಕೆಲಸ ಆಗ್ಬೇಕಾ, ಆಫೀಸರ್ಸ್ನ ಕರ್ಕೊಂಡೋಗಿ ನಮಸ್ತೆ ಚಿಕ್ಕಬಳ್ಳಾಪುರ ಅಂತ ಮಾಡ್ತಿದ್ದೀನಿ. ಚಿಕ್ಕಬಳ್ಳಾಪುರದಲ್ಲಿ ಹತ್ತು ವಾರ್ಡ್ ಮುಗ್ದಿದೆ, ಮಂಚೇನಹಳ್ಳಿ ಹೋಬಳಿಯಲ್ಲಿ ಇಪ್ಪತ್ತು ಹಳ್ಳಿ ಮುಗ್ದಿದೆ, ಮಂಡಿಕಲ್ ಹೋಬಳಿಯಲ್ಲಿ ನಾಲ್ಕು ಹಳ್ಳಿ ಮುಗ್ದಿದೆ. ಒಂದು ಊರಿಗೆ ಹೋದ್ರೆ, ಮೊನ್ನೆ ಅಗಲಗುರ್ಕಿ ಊರಿಗೆ ಹೋಗಿದ್ದೆ, ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಏಳು ಗಂಟೆ ಆಯಿತು ಆ ಊರಿಂದ ಆಚೆ ಬರೋಷ್ಟೊತ್ತಿಗೆ. ಮನೆ ಮನೆ ವಿಸಿಟ್, ಮನೆ ಹತ್ರ ಹೋಗಿ ಇವತ್ತು ಕಷ್ಟ ಕೇಳ್ತಿದ್ದೀನಿ ನಾನು. ನಾನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಜನತೆಗೆ ಹೇಳ್ತೀನಿ, ನಮ್ಮ Congress ಅಭ್ಯರ್ಥಿನ ಗೆಲ್ಲಿಸಿ, ಖಂಡಿತವಾಗೂ ನಿಮ್ಮ ಕಷ್ಟಕ್ಕೆ ನಾವು ಸ್ಪಂದಿಸ್ತೀವಿ. ಮನೆ ಹತ್ರ ಬಂದು ಕಷ್ಟ ಕೇಳೋ ಜವಾಬ್ದಾರಿ ನಮ್ಮದು, ನಮಗೊಂದು ಅವಕಾಶ ಕೊಡಿ. ನಮ್ಮಂಥ ಯಂಗ್ಸ್ಟರ್ಸ್ ಒಂದು ಉದ್ದೇಶ ಇಟ್ಕೊಂಡು ಬಂದಿದ್ದೀವಿ, ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ತೀನಿ. Thank you sir.